ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿರ್ತೀನಿ. ಇವತ್ತು ಭಾನುವಾರ, ಬೆಳಗ್ಗೆ ತಿಂಡಿ ಎಲ್ಲ ತಿಂದು ಸ್ನಾನ ಎಲ್ಲ ಆಯಿತು ನಂದು. ಈಗ ಒಂಬತ್ತು ಗಂಟೆ ಆಗ್ತಾಯಿದೆ. ಇನ್ವಿಟೇಷನ್ ಕಾರ್ಡ್ ಕೂಡ ಬಂತು. ಈಗ ಇದನ್ನ ಓಪನ್ ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲಿಗೆ ಹೋಗ್ತೀವಿ, ಏನು ಮಾಡ್ತೀವಿ ಅನ್ನೋದೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನಮ್ಮದು ಇನ್ವಿಟೇಷನ್ ಕಾರ್ಡು ಬಂದಿದ್ದಾಯಿತು ಗೃಹ ಪ್ರವೇಶದ್ದು. ಇವಾಗ ಇದನ್ನ ಓಪನ್ ಮಾಡಿಬಿಟ್ಟು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಬೇಕು ಇದನ್ನ. ಇದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕಿಬಿಟ್ಟು ಅಕ್ಷತೆಲ್ಲ ಹಾಕಿ ಪೂಜೆ ಮಾಡಿ ಕರೆಯೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಮೊದಲನೇ ಆಮಂತ್ರಣ ಪತ್ರಿಕೆಯನ್ನು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಿ, ಎರಡನೇ ಆಮಂತ್ರಣ ಪತ್ರಿಕೆಯನ್ನು ಗಣಪತಿ ದೇವಸ್ಥಾನಕ್ಕೆ ತಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ನಮ್ಮ ಕುಲದೇವರು ಕೂಡ ಗಣಪತಿ ಆಗಿರೋದ್ರಿಂದ ಗಣಪತಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಇವಾಗ ಊರಿಗಂತೂ ಹೋಗೋಕ್ಕಾಗಲ್ಲ, ಆರುಷಿಗೆ ಎಕ್ಸಾಮ್ ನಡೀತಾ ಇದೆ, ಖುಷಿಗೆ ನಾಳೆಯಿಂದ ಸ್ಕೂಲ್ ಕೂಡ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಊರಿಗೆ ಹೋಗೋದಕ್ಕಾಗಲ್ಲ, ಇಲ್ಲೇ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಇನ್ವಿಟೇಷನ್ ಕಾರ್ಡು ಈ ರೀತಿ ಇದೆ.
Gnanodaya.
ನಮ್ಮ ಬಿಲ್ಡಿಂಗ್ ಹೆಸರು ಜ್ಞಾನದಾಯಿನಿ ಅಂತೇಳಿ. ಐದುನೂರು ಇನ್ವಿಟೇಷನ್ ಕಾರ್ಡನ್ನು ಪ್ರಿಂಟ್ ಮಾಡಿಸಿದ್ದೀವಿ. ಇಲ್ಲಿ ಬಿಲ್ಡಿಂಗ್ ಫೋಟೋ ಹಾಕಿದ್ದೀವಿ. ಹಾಗೆ ಇದನ್ನ ಸ್ಕ್ಯಾನ್ ಮಾಡಿಬಿಟ್ರೆ ಲೊಕೇಶನ್ ಕೂಡ ಸಿಗತ್ತೆ. ಆ ರೀತಿಯೇ ಮಾಡಿದ್ದೀವಿ. ಇಲ್ಲಾಂದರೆ ರೂಟ್ ಎಲ್ಲ ಹುಡ್ಕೊಂಡು ಬರೋದು ಕಷ್ಟ ಆಗುತ್ತೆ. ಸ್ಕ್ಯಾನ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಂಡ್ರೆ ಲೊಕೇಶನ್ನು ಮೊಬೈಲಲ್ಲಿ ಅವರಿಗೆ ಸಿಗತ್ತೆ, ಲೊಕೇಶನಲ್ಲಿ ಆರಾಮಾಗಿ ಬರ್ಬೋದು ಅಂತೇಳಿ.
Hill scan. Over here. But the building scan like that.
ಈಗ ಇನ್ವಿಟೇಷನ್ ಕಾರ್ಡನ್ನು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡ್ತೀನಿ. ಹಸ್ಬೆಂಡ್ಗೆ ಆಲ್ರೆಡಿ ಪೂಜೆ ಆಗಿದೆ, ಅವರು ಹೊರಗಡೆ ಕೆಲಸ ಸ್ವಲ್ಪ ಇದೆ ಅಂತ ಬಿಟ್ಟು ಹೋಗಿದ್ದಾರೆ. ಈಗ ನಾನೇ ಪೂಜೆ ಮಾಡ್ತೀನಿ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ವಾಗೀಶಾದ್ಯಾಸು ಮನಸಃ ಸರ್ವಾರ್ಥ ನಾಮ ಉಪಕ್ರಮೇ ಯಂ ನತ್ವಾ ಕೃತಕೃತ್ಯಾಸ್ಯು ತಂ ನಮಾಮಿ ಗಜಾನನಂ. ಅಚಿಂತ್ಯಾವ್ಯಕ್ತರೂಪಾಯ ನಿರ್ಗುಣಾಯ ಗುಣಾತ್ಮನೆ ಸಮಸ್ತಜಗದಾಧಾರ ಮೂರ್ತಯೇ ಬ್ರಹ್ಮಣೇ ನಮಃ. ವಿಷ್ಣುಶಕ್ತಿ ಸಮುತ್ಪನ್ನೆ ಶಂಖವರ್ಣೆ ಮಹೀತಲೆ ಅನೇಕರತ್ನಸಂಪನ್ನೆ ಭೂಮಿದೇವಿ ನಮೋಸ್ತುತೆ. ಭೋದೀಪದೇವಿ ರೂಪಸ್ತ್ವಂ ವಿಘ್ನಸಾಕ್ಷೀಯ ವಿಘ್ನಕೃತು ಯಾವತ್ಕರ್ಮಂ ಸಮಾಪ್ತಿ ಸ್ಯಾತ್ ತಾವತ್ತ್ವಂ ಸ್ತುತಿರೋ ಭವ. ಲಂಬೋದರಂ ಚತುರ್ಬಾಹುಂ ತ್ರಿನೇತ್ರಂ ರಕ್ತವರ್ಣಕಂ ನಾನಾರತ್ನಸವೇಷಾಢ್ಯಾಂ ಪ್ರಸನ್ನಾಸ್ಯಂ ವಿಚಿಂತಯೇತ್. ಆರುಷಿ ಕೂಡ ಸ್ನಾನ ಮಾಡಿ ರೆಡಿಯಾಗಿದ್ಲು. ಅವಳು ಇವಾಗ ದೇವರಿಗೆ ನಮಸ್ಕಾರ ಮಾಡ್ತಾ ಇದ್ದಾಳೆ. ಮೊದಲನೇ ಇನ್ವಿಟೇಷನ್ ಕಾರ್ಡನ್ನು ದೇವ್ರ ಮುಂದೆ ಇಟ್ಟಿದ್ದಾಯಿತು. ಇವಾಗ ಕರೆಯೋದಕ್ಕೆ ಹೊರಡಬೇಕು. ಇವತ್ತರಿಂದನೇ ಇನ್ವೈಟ್ ಮಾಡೋದಕ್ಕೆ ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಅಲ್ಲಿ ಎರಡು ಕಾಯಿ ಇಟ್ಟಿದ್ದೀವಲ್ಲ, ಅವತ್ತು ಅಕ್ಷತ ಕಲಿಸುವಾಗ ಕಮೆಂಟಲ್ಲಿ ಕೇಳಿದರು ಆ ಕಾಯನ್ನು ಏನು ಮಾಡ್ತೀರಾ ಅಂತೇಳಿ. ಆ ಕಾಯಲ್ಲಿ ನೀರಿದೆ, ಚೆನ್ನಾಗೇ ಇದೆ ಅಂತಂದರೆ ಗೃಹಪ್ರವೇಶ ಮುಗಿಯೋವರೆಗೂ ಅದನ್ನ ದೇವ್ರ ಮುಂದೆ ಇಟ್ಬಿಟ್ಟು ಗೃಹಪ್ರವೇಶ ಮುಗಿದ ಮೇಲೆ ಅದನ್ನು ಒಡಿತೀವಿ ದೇವ್ರ ಮುಂದೆ. ಇಲ್ಲ ನೀರೆಲ್ಲ ಆರೋಗಿದೆ ಅಂದರೆ ಅದನ್ನ ತೆಗೆದುಬಿಟ್ಟು ಆಮೇಲೆ ಬೇರೆ ಕಾಯನ್ನು ಒಡಿತೀವಿ. ಈ ಕಾಯನ್ನು ಯಾವುದೇ ವಿಘ್ನ ಇಲ್ಲದೆ ನಿರ್ವಿಘ್ನವಾಗಿ ಪೂಜೆ ಎಲ್ಲ ನಡೀಲಿ ಅಂತ ಹೇಳ್ಬಿಟ್ಟು ದೇವ್ರ ಮುಂದೆ ಇಟ್ಟಿರುವಂಥದ್ದು. ಅದಕ್ಕೋಸ್ಕರ ಪೂಜೆ ಎಲ್ಲ ಮುಗಿಯೋವರೆಗೂ, ಗೃಹಪ್ರವೇಶ ಮುಗಿಯೋವರೆಗೂ ಕಾಯನ್ನು ಹಾಗೇನೇ ಇಡಬೇಕಾಗತ್ತೆ ದೇವ್ರ ಮುಂದೆ. ಅದೇನಾದರೂ ಒಡೆದೋಯ್ತು, ನೀರೆಲ್ಲ ಆರೋಯ್ತು ಅಂತಂದರೆ ನಾವು ಚೆಕ್ ಮಾಡ್ತಾ ಇರಬೇಕಾಗತ್ತೆ. ಹಾಗೇನಾದರೂ ಆಯಿತು ಅಂದರೆ ಆ ಕಾಯನ್ನು ತೆಗಿಬೇಕು, ಅನಂತರ ಬೇರೆ ಕಾಯನ್ನು ಒಡಿಬೇಕು ದೇವರಿಗೆ. ಇಲ್ಲ ಆ ಕಾಯಿ ಚೆನ್ನಾಗಿದೆ ಅಂತಂದರೆ ಅದೇ ಕಾಯನ್ನು ಗೃಹಪ್ರವೇಶ ಆದ ನಂತರ ದೇವ್ರ ಮುಂದೆ ಒಡೆಯೋದು ಅದು. ನಾವಿವಾಗ ಮನೆಯಿಂದ ಹೊರಟ್ವಿ. ಸ್ವಲ್ಪ ಗ್ರಾನೈಟ್ ಕಡಿಮೆ ಆಗಿತ್ತು, ಅದು ಬೇಕಿತ್ತು, ಅದಕ್ಕೋಸ್ಕರ ಗ್ರಾನೈಟ್ ಹಾಕೋರು ಜೊತೆ ಬಂದಿದ್ದರು, ಅವರಿಗೆ ಕೊಡಿಸ್ಬಿಟ್ಟು ನಾವಿವಾಗ ಕರಿಯೋಕೆ ಹೊರಟ್ವಿ.
ಹಾಯ್.
ನಾನಿವತ್ತು ನನ್ನ ಅತ್ತೆ ಮಗಳ ಮನೆಗೆ ಬಂದಿದ್ದೀನಿ, ಪ್ರತಿಭಾಕನ ಮನೆಗೆ. ಎಷ್ಟೊಂಥರ ತಿಂಡಿ ಇಟ್ಬಿಟ್ಟಿದ್ದಾರೆ ಬರ್ತಿದ್ದಂಗೆನೆ.
ಅಪರೂಪಕ್ಕೆ ಗಾಯತ್ರಿ ಬಂದಿರೋದು.
ತುಂಬ ಖುಷಿ ಆಗ್ತಾ ಇದೆ ಮಾತ್ರ. ಅಪ್ಪನ ತಂಗಿ ಮಗಳು ಇವರು. ಪ್ರತಿಭಕ್ಕ ಮಾಡಿರೋ ಬೇಲ್ಪುರಿ ಮತ್ತು ಅವಲಕ್ಕಿ ಚೂಡವ ಎಲ್ಲ ಸಖತ್ತಾಗಿತ್ತು ಮಾತ್ರ. ರೆಸಿಪಿ ಕೂಡ ಬೇಕು ಅಂತ ಕೇಳಿದ್ದೆ ಅವ್ರ ಹತ್ರ, ಆಮೇಲೆ ಲೇಟಾಗೋಯ್ತು ಮಾತಾಡ್ತಾ ಮಾತಾಡ್ತಾ ಬರುವಾಗ ರೆಸಿಪಿ ಕೇಳೋಕ್ಕಾಗಿಲ್ಲ. ಇನ್ನೊಮ್ಮೆ ಅವ್ರ ಹತ್ರ ಕಾಲ್ ಮಾಡಿ ರೆಸಿಪಿನ ಕೇಳಬೇಕು. ಇವಾಗ ಅವ್ರ ಮನೆಯಿಂದ ಹೊರಟ್ವಿ ಇನ್ನೊಂದು ಕಡೆ ಹೋಗ್ಬೇಕಂತೇಳಿ. ಅವ್ರದ್ದು ಅಪಾರ್ಟ್ಮೆಂಟು ತುಂಬಾ ಚೆನ್ನಾಗಿತ್ತು, ಮಕ್ಕಳಿಗಂತೂ ತುಂಬ ಚೆನ್ನಾಗಿರುತ್ತೆ ಎಂಜಾಯ್ ಮಾಡೋದಕ್ಕೆ, ಆಟ ಆಡೋದಕ್ಕೆಲ್ಲ. ತುಂಬ ದೊಡ್ಡದಾಗಿದೆ ಅಪಾರ್ಟ್ಮೆಂಟು. ಹಾಗೆ ಅಲ್ಲೂ ಕೂಡ ಒಂದು ಕ್ಲಿಪ್ಸ್ನ ತಗೊಂಡೆ. ಹಾಗೆ ಅಲ್ಲಿಂದ ನನ್ನ ಕಸಿನ್ ಬ್ರದರ್ ಮನೆಗೆ ಬಂದ್ವಿ. ಇಲ್ಲೋಡು, ಹಾಯ್ ಪುಟ್ಟ. ಹಾಗೆ ಇವರು ನನ್ನ ಕಸಿನ್ ಬ್ರದರ್ ಜೈರಾಮ್ ಅಂತೇಳಿ, ಹಾಗೆ ಅವ್ರ ಮಿಸ್ಸಸ್ಸು. ಇವ್ರ ಮನೆಯಲ್ಲಿ ಲಿಂಬು ಶರ್ಬತ್ತೆಲ್ಲ ಕುಡಿದ್ವಿ, ತಿಂಡಿ ಎಲ್ಲ ಇಟ್ಟಿದ್ರು. ಇವಾಗ ನಾನು ಡಯಟಲ್ಲಿದ್ದೀನಿ, ಜಾಸ್ತಿ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಇವಾಗ ಅಲ್ಲಿಂದ ಹೊರಟಿದ್ದಾಯಿತು. ಅವರಿಬ್ಬರ ಮನೆಯಲ್ಲೂ ತುಂಬಾ ಖುಷಿ ಆಯಿತು, ತುಂಬಾ ಪ್ರೀತಿ ಮಾಡಿಕೊಂಡ್ರು, ಊಟ ಮಾಡ್ಕೊಂಡು ಹೋಗಿ ಅಂತ ತುಂಬಾ ಹೇಳ್ತಾ ಇದ್ರು. ನಾವು ಊಟಕ್ಕೆ ಹಸ್ಬೆಂಡ್ ಫ್ರೆಂಡ್ ಮನೆಗೆ, ವಿಶ್ವ ಅವ್ರ ಮನೆಗೆ ಬರ್ತೀವಿ ಅಂತ ಹೇಳಿದ್ವಿ. ಇವಾಗ ಅವ್ರ ಮನೆಗೆ ಬಂದಿದ್ದೀವಿ. ಹಾಗೆ ಇಲ್ಲಿ ಕೂತ್ಬಿಟ್ಟು ಹರಟೆ ಹೊಡಿತಾ ಇದ್ದೀವಿ. ಈಗ ಊಟ ಕೂಡ ಆಯಿತು ನಮ್ಮದು, ತುಂಬ ಚೆನ್ನಾಗಿತ್ತು ಊಟ. ಜೋಳದ ರೊಟ್ಟಿ ಊಟ ಆಗಿತ್ತು. ಹಾಗೆಯೇ ಹಯಗ್ರೀವ ಎಲ್ಲ ಮಾಡಿದರು. ನನಗೆ ವಿಡಿಯೋ ಮಾಡೋದಕ್ಕೆ ಆಗಿಲ್ಲ, ಮಾತಾಡ್ತಾ ಮಾತಾಡ್ತಾ ಮರ್ತುಬಿಟ್ಟೆ ನಾನು. ಅಡುಗೆ ರಾಶಿ ಚಲೋ ಮಾಡಿದ್ದೀನಿ ನೀನು.
ಇವಾಗ ಇವ್ರ ಮನೆಯಲ್ಲಿ ನಮ್ಮದು ಊಟ ಮುಗೀತು. ಸೂಪರಾಗಿ ಮಾಡಿದರು ಅಡುಗೆ ಎಲ್ಲ. ಹಸ್ಬೆಂಡ್ ಫ್ರೆಂಡ್ ಮನೆಗೆ ಬಂದಿದ್ವಿ ಮಧ್ಯಾಹ್ನ ಊಟಕ್ಕೆ. ಊಟ ಎಲ್ಲ ಆದಮೇಲೆ ಅವ್ರ ಮನೇನ ತೋರಿಸಿದ್ರು. ನಾನು ನೋಡೋದ್ರ ಜೊತೆಗೆ ನಿಮಗೂ ಕೂಡ ತೋರಿಸೋಣ ಅಂಥೇಳಿ ವಿಡಿಯೋ ಮಾಡಿದೆ. ಮಕ್ಕಳು ಟಾಯ್ಸ್ ಎಲ್ಲ ತುಂಬ ಚೆನ್ನಾಗಿ ನೀಟಾಗಿ ಇಟ್ಟಿದ್ರು. ಹಾಗೆಯೇ ಅವರ ಬೆಡ್ರೂಮ್ ಇದು. ಮನೆ ತುಂಬ ನೀಟಾಗಿತ್ತು, ತುಂಬ ಕ್ಲೀನಾಗಿ ಇಟ್ಕೊಂಡಿದ್ರು ಮನೇನ. ಎಲ್ಲರ ಮನೆಯೂ ಕೂಡ ತುಂಬ ಚೆನ್ನಾಗಿತ್ತು. ಆದರೆ ಎಲ್ಲರ ಮನೆಯೂ ವಿಡಿಯೋ ಮಾಡೋಕ್ಕಾಗಿಲ್ಲ, ಗಡಿಬಿಡಿ ಗಡಿಬಿಡಿಯಲ್ಲಿದ್ದೆ ಅಲ್ವಾ. ತುಂಬ ಖುಷಿಯಾಯಿತು ಅವರೆಲ್ಲರ ಜೊತೆಗೆ ಮಾತಾಡಿ. ಎಷ್ಟೋ ವಿಷಯಗಳನ್ನು ನನಗೂ ಕೂಡ ತಿಳ್ಕೊಳ್ಳೋದಕ್ಕಾಯಿತು. ಇನ್ನೂ ಕೂಡ ಮಾತಾಡೋದಕ್ಕೆ ಟೈಮ್ ಬೇಕು ಅಂತ ಅನಿಸ್ತಾ ಇತ್ತು, ಆದರೆ ಟೈಮ್ ಇರಲಿಲ್ಲ. ಬೇಗ ಬೇಗ ಹೋಗಬೇಕಿತ್ತು, ಯಾಕೆಂದರೆ ಸಂಡೇ ಮಾತ್ರ ಕರೆಯೋದಕ್ಕಾಗೋದು, ಬೇರೆ ಟೈಮಲ್ಲಿ ಆಗೋದಿಲ್ಲ. ಇದು ಅವರ ದೇವ್ರ ಮನೆ. ಮಕ್ಕಳು ಕೂಡ ತುಂಬ ಕ್ಯೂಟಾಗಿದ್ದರು, ತುಂಬ ಚೆನ್ನಾಗಿ ಮಾತಾಡ್ತಾಯಿದ್ರು. ಹಾಗೆ ಅಲ್ಲಿಂದ ಇವಾಗ ಇನ್ನೊಂದು ಕಡೆ ಹೊರಟ್ವಿ. ಅದು ಎಲ್ಲಿಗೆ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ.